ಒಬ್ಬ ರೈತನ ಕನಸಿನಲ್ಲಿ ಲಕ್ಷ್ಮೀದೇವಿ ಬಂದು ಹೇಳ್ತಾರಂತೆ, ನಿನ್ನ ಒಳ್ಳೆಯ ಸಮಯ ಮುಗೀತಾ ಬಂತು, ನಾನು ನಿನ್ನ ಮನೆಯಿಂದ ನಿರ್ಗಮಿಸುವಂತಹ ಕಾಲ ಸನ್ನಿಹಿತವಾಗಿದೆ, ನಿನ್ನ ಮನೆಯಲ್ಲಿ ದಾರಿದ್ರ್ಯ ದೇವತೆ ನೆಲೆಸುವಂತಹ ಸಮಯ ಬರ್ತಾ ಇದೆ ಅಂತ. ನಾನು ಹೋಗೋದಕ್ಕಿಂತ ಮುಂಚಿತವಾಗಿ ನಿನಗೇನು ವರ ಬೇಕು ಹೇಳು ಅಂತ. ಆಗ ರೈತ ಕೇಳ್ತಾನಂತೆ, ನನ್ನ ಮನೆಯವರು ಪ್ರೀತಿ ಹಾಗೂ ಬಾಂಧವ್ಯದಿಂದ ಇರಬೇಕು ಅಂತ ಕೇಳ್ತಾನಂತೆ. ತಥಾಸ್ತು ಅಂತ ಹೇಳಿ ಲಕ್ಷ್ಮೀದೇವಿ ಅಲ್ಲಿಂದ ನಿರ್ಗಮಿಸ್ತಾಳೆ. ಹೀಗೆ ಸಮಯ ಕಳೀತಾ ಇತ್ತು. ರೈತನ ಮೊದಲನೆಯ ಸೊಸೆ ಅಡುಗೆ ಕೋಣೆಗೆ ಪ್ರವೇಶ ಮಾಡಿ ಉಪ್ಪಿಟ್ಟಿನ ತಯಾರಿಯನ್ನ ಮಾಡ್ತಾ ಇರ್ತಾಳೆ. ಅದಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನೆಲ್ಲ ಹಾಕಿ ಉಪ್ಪನ್ನು ಸಹ ಹಾಕಿ ಏನೋ ಕೆಲಸ ಬಂತು ಅಂತೇಳಿ ಹೊರಗಡೆ ಹೋಗ್ತಾಳೆ. ತದನಂತರ ರೈತನ ಎರಡನೆಯ ಸೊಸೆಯ ಆಗಮನ ಆಗುತ್ತೆ ಅಡುಗೆ ಕೋಣೆಗೆ. ಅವಳು ರುಚಿಯನ್ನು ನೋಡದೇನೆ ಒಂದಿಷ್ಟು ಉಪ್ಪನ್ನು ಪುನಃ ಅದಕ್ಕೆ ಹಾಕಿ ಅವಳು ಕೂಡ ಅಲ್ಲಿಂದ ಹೋಗ್ತಾಳೆ. ಮೂರನೆಯ ಸೊಸೆಯ ಆಗಮನ ಆಗುತ್ತೆ. ಆಕೆಗೂ ಸಹ ಅದರ ಪರಿವೇ ಇರೋದಿಲ್ಲ. ಅವಳು ಕೂಡ ರುಚಿಯನ್ನು ನೋಡದೇನೆ ಉಪ್ಪಿಟ್ಟಿಗೆ ಉಪ್ಪನ್ನ ಸೇರಿಸಿ ಅವಳು ಹೋಗ್ತಾಳೆ. ಎಲ್ಲರೂ ಬೆಳಗಿನ ತಿಂಡಿಯನ್ನ ತಿನ್ನೋದಿಕ್ಕೆ ಕುಳಿತಿರುವಾಗ ಉಪ್ಪಿಟ್ಟನ್ನ ಮೊದಲಿಗೆ ರೈತನಿಗೆ ಬಡಿಸ್ತಾರೆ. ಅವನು ಮೊದಲ ತುತ್ತನ್ನು ತಿನ್ನುವಾಗಲೇ ಅವನಿಗೆ ಉಪ್ಪಿಟ್ಟಿನ ಉಪ್ಪಿನ ಅರಿವಾಗುತ್ತೆ. ಆದರೂ ಅವನು ಒಂದೂ ಮಾತನಾಡದೆ, ಏನನ್ನೂ ಸಹ ಹೇಳದೆ ನಿಶಬ್ದವಾಗಿ ಉಪ್ಪಿಟ್ಟನ್ನು ತಿಂದು ಅಲ್ಲಿಂದ ನಿರ್ಗಮಿಸ್ತಾನೆ. ತದನಂತರ ಆತನ ಮೂವರು ಮಕ್ಕಳು ಬಂದು ಉಪಹಾರವನ್ನು ಸೇವನೆ ಮಾಡ್ತಾ ಇರುವಾಗ ಉಪ್ಪಿಟ್ಟಿನಲ್ಲಿ ಉಪ್ಪಿನ ಅಂಶ ಜಾಸ್ತಿ ಆಗಿರೋದು ಅವರಿಗೂ ಕೂಡ ಗಮನಕ್ಕೆ ಬರುತ್ತೆ. ತನ್ನ ತಂದೆಯವರು ಏನು ಮಾತನಾಡದೆ ತಿಂದ ಮೇಲೆ ನಾವೇನು ಮಾತನಾಡುವುದು ಅಂತ ಹೇಳಿ ಅವರು ಅದನ್ನು ಎಲ್ಲ ಸಂಪೂರ್ಣವಾಗಿ ತಿಂದು ಅವರು ಕೂಡ ಅಲ್ಲಿಂದ ಏನೊಂದು ಮಾತನಾಡದೆ ನಿಶಬ್ದವಾಗಿ ಎದ್ದು ಹೋಗ್ತಾರೆ. ಅದೇ ರಾತ್ರಿ ದಾರಿದ್ರ್ಯ ದೇವತೆ ರೈತನ ಕನಸಿನಲ್ಲಿ ಪುನಃ ಬರ್ತಾಳೆ. ಬಂದು ಹೇಳ್ತಾಳೆ, ಎಲ್ಲರೂ ಸೇರಿ ಉಪ್ಪಿಟ್ಟಲ್ಲಿ ಅರ್ಧ ಕೆ ಜಿಯಷ್ಟು ಉಪ್ಪು ಹಾಕಿದ್ರು ನೀವೆಲ್ಲರೂ ಸೇವಿಸಿ ಏನೊಂದು ಮಾತನಾಡದೆ, ಏನೊಂದು ಜಗಳ ಆಡದೆ ಎದ್ದು ತಿಂದು ಹೋದ್ರಿ ಹೋಗಿದ್ದೀರಾ, ನನಗೇನು ಈ ಮನೆಯಲ್ಲಿ ಕೆಲಸ ಅಂತ ಹೇಳಿ ಆ ದಾರಿದ್ರ್ಯ ದೇವತೆ ಅಲ್ಲಿಂದ ನಿರ್ಗಮಿಸ್ತಾಳೆ. ನಮಗೆ ಈ ಒಂದು ಕಥೆಯಲ್ಲಿ ತಿಳಿದು ಬರುವಂತಹ ನೀತಿ ಏನು ಅಂತ ಹೇಳಿದ್ರೆ, ಒಗ್ಗಟ್ಟಿನಲ್ಲಿ ಬಲವಿದೆ. ಹೇಗೆ ಎಲ್ಲರ ಮನಸ್ಥಿತಿಗಳು ಒಂದೇ ಆಗಿದ್ರೆ, ಎಲ್ಲರಲ್ಲೂ ಒಂದು ಪ್ರೀತಿ ವಿಶ್ವಾಸ ಏನಿದೆ ಏಕರೂಪದಲ್ಲಿದ್ದರೆ ಆ ಮನೆ ಯಾವಾಗಲೂ ಕೂಡ ನಂದಾದೀಪವಾಗಿರುತ್ತೆ. ಆ ಒಂದು ಕೆಲಸ ಯಾರಿಂದ ಆಗಬೇಕು ಅಂತ ಹೇಳಿದರೆ, ಮನೆಯಲ್ಲಿರುವಂತಹ ಗುರು ಹಿರಿಯರು ಅಂತ ಏನಿರ್ತಾರೋ ಅವರಿಂದ ಸಾಧ್ಯ. ಅವರು ಏಕರೂಪದ ಮನಸ್ಥಿತಿಯನ್ನು ಹೊಂದಿರುವಂಥವರಾಗಿದ್ದರೆ ಖಂಡಿತವಾಗ್ಲೂ ಆ ಮನೆ ಯಾವಾಗಲೂ ಒಡೆಯೋದಿಲ್ಲ. ನೋಡಿ, ಉದಾಹರಣೆಗೆ ಒಬ್ಬ ಹೆಣ್ಣು ಮಗಳು ಒಂದು ಮನೆಗೆ ಸೊಸೆಯಾಗಿ ಬರ್ತಾಳೆ ಅಂತ ಹೇಳುವಾಗ ಆ ಮನೆಯಲ್ಲಿ ಏನೇ ಸಮಸ್ಯೆಗಳು ಉದ್ಭವಿಸಿದ್ರು ಅಲ್ಲಿಯ ಹಿರಿಯರು ಏನಿರ್ತಾರೆ ಅಥವಾ ಆಕೆಯ ಅತ್ತೆ ಮಾವ ಅಂತ ಏನಿರ್ತಾರೋ ಎಲ್ಲವನ್ನೂ ಸೊಸೆಯ ಮೇಲೆ ದೋಷಾರೋಪಣೆಯನ್ನ ಕೊರತೆಯನ್ನ ಹಾಕಿದ್ರೆ ಆ ಮನೆ ಯಾವಾಗ್ಲೂ ನಂದಾದೀಪ ಅಥವಾ ನಂದಗೋಕುಲ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಒಬ್ಬ ಹೆಣ್ಣು ಮಗಳು ಒಳ್ಳೆಯ ಮನಸ್ಸಿನಲ್ಲೇ ಆ ಮನೆಯನ್ನು ಪ್ರವೇಶ ಮಾಡ್ತಾಳೆ, ಯಾವಾಗಲೂ ಕೆಟ್ಟ ಮನಸ್ಸಿನಲ್ಲಿ ಆ ಮನೆಯನ್ನು ಪ್ರವೇಶ ಮಾಡೋದಿಲ್ಲ. ಆ ಮನೆಗೆ ಒಳ್ಳೇದಾಗಬೇಕು ಅಂತಲೇ ಹೇಳಿ ಆ ಸೊಸೆ ಆ ಮನೆಯನ್ನು ಪ್ರವೇಶ ಮಾಡೋದು, ಒಳ್ಳೆಯ ಮನಸ್ಸಿನಲ್ಲೇ ಅವಳು ಬರೋದು ಆ ಮನೆಗೆ. ಆದರೆ ಅಲ್ಲಿಯ ಹಿರಿಯರ ಕೈಯಲ್ಲಿ ಆಕೆಯ ಮನೋಭಾವವನ್ನು ಬದಲಾವಣೆ ಮಾಡದಂತಹ ಕೆಲಸ ಅವರ ಕೈಯಲ್ಲಿರುತ್ತೆ. ಯಾವಾಗ ಅವರಲ್ಲಿ ಒಂದು ಸ್ವಾಭಿಮಾನವನ್ನು ಕೆದಕುವಂತಹ ಮನಸ್ಥಿತಿ ಇರುತ್ತಲ್ವಾ, ಆಗ ಆ ಮನೆ ಯಾವಾಗ್ಲೂ ಜಗಳ, ಏನಾದರೂ ಒಂದು ಸಮಸ್ಯೆಗಳು ಉದ್ಭವ ಆಗೋದು ಸಹ.